ಬಾಲ್ಗಾಂವ್. ಅದೇ ರೀತಿಯಾಗಿ ಅಕ್ಕಲವಾಡಿ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ರೇವಣ್ ಸಿದ್ಧ ಪಾಟೀಲ್ ಇವರುಗಳು ಈ ಪಾರಿವಾಳ ಹಾರಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು. ಈ ಒಂದು ಪ್ರೇಮದ ಸಂಕೇತ, ಶಾಂತಿಯ ಸಂಕೇತ ನೀಡತಕ್ಕಂಥ ಪಾರಿವಾಳ ಹಾರಿಸುವ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ಅಕ್ಕಲವಾಡಿ ಗ್ರಾಮದ ರೇವಣ್ ಸಿದ್ಧ ಪಾಟೀಲ್ ಹಾಗೂ ಬಾಲ್ಗಾಂವ್ ಗ್ರಾಮದ ನಮ್ಮ ಮಾನೆ ಮಾಜಿ ಡೆಪ್ಯೂಟಿ ಸರ್ಪಂಚ್ ಇವರಿಗೆ ಧನ್ಯವಾದಗಳು. ಈಗ ಗ್ರಂಥ ಬಿಡುಗಡೆ, ಪುಸ್ತಕ ಪೂಜೆ, ಪುಸ್ತಕ ಬಿಡುಗಡೆ ಈ ಕಾರ್ಯಕ್ರಮ ನೆರವೇರಿಸಿಕೊಳ್ಳಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಅಮೋಘ ಸೇವೆಯನ್ನು ಸಲ್ಲಿಸಿ ಒಬ್ಬ ಕ್ರಿಯಾಶೀಲ ಶಿಕ್ಷಕರಾಗಿ ಈಗ ಕೇಂದ್ರ ಪ್ರಮುಖರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ನಮ್ಮ ಆತ್ಮೀಯ MS Patil sir, ಅದೇ ರೀತಿಯಾಗಿ ಒಬ್ಬ ಕಲಾ ಶಿಕ್ಷಕರು, ಕ್ರಿಯಾಶೀಲ ಶಿಕ್ಷಕರಾಗಿರ್ತಕ್ಕಂಥ ಬಾಲ್ಗಾಂವ್ ಗ್ರಾಮದ ಸುಪುತ್ರರು MR ಗುರು ಶಿಕ್ಷಕರು, ಅದೇ ರೀತಿ ಒಬ್ಬ ಆದರ್ಶ ಶಿಕ್ಷಕರಾಗಿರ್ತಕ್ಕಂಥ ಲಕ್ಷ್ಮಣ್ ಹವಿನಾಳ್ ಶಿಕ್ಷಕರು, ಅದೇ ರೀತಿಯಾಗಿ ಯುವ ಮುಖಂಡರು, ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ನಿತಿನ್ ದುದಗಿ ಇವರು ಸಹಿತ ಸಹಭಾಗಿ ಆಗಲಿದ್ದಾರೆ. ಶ್ರೀ ಕುಮಾರ್ ಸಲಗರ್ ಶಿಕ್ಷಕರು, ಇವರು ಒಬ್ಬ ಒಳ್ಳೆಯ ಆದರ್ಶ ಶಿಕ್ಷಕರು, ಒಬ್ಬ ಕಲಾವಿದರು ಹೌದು. ಇವರೆಲ್ಲರೂ ಕೂಡಿಕೊಂಡು ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ
ಆಲಯ ಮೃಗಾಲಯ ಕಣ್ಗಳಿಗೆ ಆನಂದ ತರುವ, ಈ ಕಣ್ಗಳಿಗೆ ಆನಂದ ತರುವ ನೂರಾರು ಜೀವಿಯ ಆಲಯ ಮೃಗಾಲಯ ವಾತಾದಿಗಳ ಮನೆಯ. ಆನೆ ಸಿಂಹ ಚಿರತೆಗಳ ಹಂದಿ ಹುಲಿಗಳ
ಈ ಒಂದು ಫೋಟೋ ಪೂಜನೆ ಕಾರ್ಯಕ್ರಮ, ಸಾರಿ, ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ಈ ನಮ್ಮ ಎಲ್ಲ ಆದರ್ಶ ಶಿಕ್ಷಕ ಬಳಗಕ್ಕ ನಾನು ಸಂಯೋಜಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇಲ್ಲಿವರೆಗೆ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಆಗಮಿಸಿ ಎಲ್ಲ ವಿಧಿಯುಕ್ತವಾಗಿ ಯಾವುದೇ ಅಡ್ಡಿ ಅಡಚಣೆ ಬರದಂತೆ ನಿರ್ವಿಘ್ನವಾಗಿ ಕಾರ್ಯಕ್ರಮ ಸುಗಮವಾಗಿ ಸಾಗಲಿ ತಿಳ್ಕೊಂಡು ಎಲ್ಲ ಅತಿಥಿ ಮಹೋದಯರು ಪೂಜೆಯನ್ನು ಸಲ್ಲಿಸಿದಾರ. ಈಗ ಸಮಯ ಉದ್ಘಾಟನೆ ಕಾರ್ಯಕ್ರಮ. ತಾವೆಲ್ಲರೂ ಒಳ್ಳೆಯ ಒಂದು ಉತ್ಸಾಹದಿಂದ ಕಾಯ್ತಾ ಇದ್ದೀರಿ. ಈ ನಾಟಕದ ಎಲ್ಲಾನೇ ಆಯ್ತು, ಇನ್ನ ಮಹತ್ವದ ಭಾಗ ಉಳಿದೈತಿ. ಈಗ ಈ ಉದ್ಘಾಟನೆ ಕಾರ್ಯಕ್ರಮ, ಈ ಒಂದು ರಿಬ್ಬನ್ ಕತ್ತರಿಸಿ ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರ. ಆ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಳ್ಳಲಿದ್ದಾರ ನಮ್ಮ ಬಾಲ್ಗಾಂವ್ ಗ್ರಾಮದ ಹೆಮ್ಮೆಯ ಸುಪುತ್ರರು, ಒಬ್ಬ ಸಾಮಾಜಿಕ ಕಾರ್ಯಕರ್ತರು, ಸಮಾಜದ ಹಿತಚಿಂತಕರು ಹಾಗೂ ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಪ್ರಹ್ಲಾದ್ ಲೋಣಿ ಸಾವ್ಕಾರ್ ಇವರು ತಮ್ಮ ಅಮೃತ ಹಸ್ತದಿಂದ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನ ಈ ಫೀತ್ ಕಟ್ ಮಾಡುವ ಮುಖಾಂತರ ನೆರವೇರಿಸಿಕೊಡ್ಬೇಕಂತ ಹೇಳಿ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗ ನೆರವೇರ್ತಾ ಇರುವುದು ಉದ್ಘಾಟನೆ ಸಮಾರಂಭ. ಈ ಉದ್ಘಾಟನಾ ಸಮಾರಂಭಕ್ಕ ಎಲ್ಲ ಅತಿಥಿ ಮಹೋದಯರು ಸಾಕ್ಷಿಯಾಗಿದ್ದಾರ. ಅದನ್ನ ನಮ್ಮ ಬಾಲಗಾಂವ್ ಗ್ರಾಮದ ಪ್ರಹ್ಲಾದ ಮೊಂಡ ಲೋಣಿಯವರ ಅಮೃತ ಹಸ್ತದಿಂದ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಧನ್ಯವಾದಗಳು ಪ್ರಹ್ಲಾದ್ ಸಾಹುಕಾರರಿಗೆ. ತಾವು ತಮ್ಮ ಅಮೃತ ಹಸ್ತದಿಂದ ಈ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದೀರಲ್ಲ, ತಮಗೆ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನ ಸಂಯೋಜಕರ ಪರವಾಗಿ ಸಲ್ಲಿಸ್ತಾ ಇದ್ದೇನೆ.